ರೆಫರ್ ಮಾಡೋದಲ್ಲ ಶಿವಮೊಗ್ಗ ಜಾಸ್ತಿ ಬಂದವರು.
ಯಾವ ಕೈ ಹೊಡೆದಿದ್ದು? ಎಡಗೈ. ಹೆಲ್ಮೆಟ್ ಹೊಡೆದಿದ್ದು? ಹೆಲ್ಮೆಟ್ ಯಾರು?
ಬಂದು ಕಲ್ಲು ಕಂಬ ಮುರಿತಾ ಇದ್ದಾರೆ.
ಯಾರು?
ಇದು ಯುವರಾಜ್ ಗಾರ್ಡ್ರು. ಯಾಕಪ್ಪ ನೀವು ಕಲ್ಲು ಕಂಬ ಎಲ್ಲ ಮುರಿಬಾರ್ದು ಸುಮ್ಮನೆ ಅಂತ ಹೇಳೋದಕ್ಕೆ, ನೀ ಯಾರಮ್ಮ ಹೇಳ, ನೀ ಹೇಳಕ್ಕೆ ಅಂತೇಳಿ ನನ್ನೇ ಹಿಡ್ಕೊಂಡು ಹೊಡೆದ್ರು.
ಆಮೇಲೆ ಏನು?
ನಾಡ್ಕಲ್ಸೆ ಕಲ್ಸಪೇಟೆಯಲ್ಲಿ ಜಾಗ ಮಾಡಿದ್ವಿ. ಆ ಜಾಗದಲ್ಲಿ ನಾವು ತಂತಿ ಇದು ಲಂಡ ಶುಂಠಿ ಹಾಕಿದ ಜಾಗದಲ್ಲಿ ಲಂಡನ್ ಸವರ್ತಾ ಇದ್ರು. ಅಲ್ಲಿ ಏಕಾಏಕಿ ಬಂದು ಕಂಬ ಮುರಿತಾ ಇದ್ರು. ಯಾರಪ್ಪ ಕಂಬ ಮುರಿತಾ ಅಂತ ಹೋಗಿ ನೋಡಿದ್ರೆ ಇವರು ಯುವರಾಜ್ ಗಾರ್ಡ್ರು. ಏ ಯಾಕಪ್ಪ ಮುರಿತಾ ಇದ್ದಾರೆ ಸರ್, ಅವಾಗಿಂದ ಮಾಡ್ಕೊಂಡು ಮೊನ್ನೆ ಅಷ್ಟೇ ತೆಂಗಿನ ಗಿಡ ಕಿತ್ತಿದ್ದಾರೆ, ಈಗ ನೋಡಿದ್ರೆ ಬಂದು ಇದನ್ನಕ್ಕೆ ಹೊಡಿತಾ ಇದ್ರಲ್ಲ ಅಂತ ಹೇಳಿದ್ವಿ ಸರ್. ಅಷ್ಟು ಹೇಳಿದ್ಕೆ ಏಕಾಏಕಿ ಬಂದು ಹೊಡೆದು ಇದು ಮಾಡಿಬಿಟ್ರು ಸರ್. ಅದಕ್ಕೆ ಇಲ್ಲಿ ಬಂದ್ಬಿಟ್ಟಿವಿ. ಅಮ್ಮನೂ ಅಷ್ಟೇ ಏಕಾಏಕಿ ಬಂದು ಹೊಡೆದಿದ್ದಾರೆ ಹೆಲ್ಮೆಟಲ್ಲಿ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ವಿ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಸರ್, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು.
ಓಕೆ. ಹ್ಞೂ.
ಅದು ಅಲ್ಲಿ ನಾಡ್ಕಲ್ಸೆ ಸರ್ವೆ ನಂಬರ್ ಅರವತ್ತೇಳರಲ್ಲಿ ಈಗ ಒತ್ತುವರಿ ಮಾಡೋದಕ್ಕೆ ಅಟೆಂಪ್ಟ್ ಮಾಡ್ತಿದ್ರು ಸರ್.
ಏನಾಗಿದೆ ನಿಮಗೆ? ಓಕೆ. ಎಸ್.
ನಾಡ್ಕಲ್ಸೆ ಗ್ರಾಮದವ್ರು ಒಂದು
ಎಷ್ಟು ಜನ?
ಅಲ್ಲಿ ತುಂಬ ಜನ ಮಾಡ್ತಿದ್ದಾರೆ. ಅದರಲ್ಲಿ ಇವತ್ತು ಹಿಂಗೆ ಮತ್ತೆ ಬೆಂಕಿ ಅಲ್ಲಿ ಮರಕ್ಕೆ ಬೆಂಕಿ ಹಚ್ಚಿ ಮತ್ತೆ ಅಲ್ಲಿ ಒತ್ತುವರಿ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಒಂದು ಫೋ ಮೆಸೇಜ್ ಬಂದಿದೆ ಸರ್ ನಮಗೆ.
ಹ್ಞೂ ಹ್ಞೂ ಓಕೆ.
ಅದ್ರ ಪ್ರಯುಕ್ತ ನಾವು ಹೋಗಿ ನೋಡೋಕೆ ಹೋಗಿದ್ವಿ ಸರ್.
ಹ್ಞೂ ಹ್ಞೂ
ಸರ್ವೆ ನಂಬರ್ ಅರವತ್ತೇಳು ಅಲ್ಲಿ ನಾಡ್ಕಲ್ಸೆ ಗ್ರಾಮದ ರವಿ, ಮಹೇಶ, ಗೋಪಾಲ ಅಂತ ಸರ್.
ಹ್ಞೂ
ಹಿಂದೂ ಸಹ ಅವ್ರು ಒತ್ತುವರಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದ ಬಗ್ಗೆ ಅವರಿಗೆ ಮನೆ ಹತ್ರನೇ ಹೋಗಿ ಎಲ್ಲ ಹೇಳಿ, ಆಮೇಲೆ ಕಂದಾಯ ಇಲಾಖೆಯವ್ರ ಹೆಲ್ಪ್ ತಗೊಂಡು ಅವರಿಗೆಲ್ಲ ಹೇಳಿ ತಿಳುವಳಿಕೆ ಹೇಳಿದ್ವಿ ಸರ್.
ಹ್ಞೂ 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 ಓಕೆ.
ಹೊಸ ಜಾಗದಲ್ಲಿ ಒತ್ತುವರಿ ಮಾಡಬೇಡ್ರಿ, ಮರ ಕಡಿಬೇಡ್ರಿ ಅಂತ ಹೇಳಿ. ಆದರೂ ಕೂಡ ಮತ್ತೆ ಆ ಜಾಗದಲ್ಲಿ ಹೋಗಿ ಮರಕ್ಕೆಲ್ಲ ಬೆಂಕಿ ಹಾಕಿ ಮರ ಎಲ್ಲ ಕಡಿದು ಹೊಸದಾಗಿ ಮತ್ತೆ ಮರ ಕಡಿದು ಮತ್ತೆ ಹೊಸದಾಗಿ ಒತ್ತುವರಿ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ರು ಸರ್.
ಹ್ಞೂ ಓಕೆ.
ಅದಕ್ಕಾಗಿ ಆ ಜಾಗದಲ್ಲಿ ಹೋಗಿ ಕೇಳಿದಾಗ ಅವರು ಒಂದು ನಾಲ್ಕೈದು ಜನ ಇದ್ರು ಸರ್.
ಹ್ಞೂ, ಯಾರ್ಯಾರಿದ್ದರು?
ಅವರು ರವಿ, ಮಹೇಶ, ಅವ್ರ ತಂದೆ ಗೋಪಾಲ, ಇನ್ನೊಂದಿಬ್ರು ಯಾರ ಹೆಸರಂತ ಗೊತ್ತಿಲ್ಲ ಸರ್.
ಹ್ಞೂ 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 ಹ್ಞೂ
ಎಲ್ಲ ಸೇರ್ಕೊಂಡು ಒಂದೇ ಏಟಿಗೆ ಇಲ್ಲಿ ಆ ಕಡೆ ಬೆಂಕಿ ಹಾಕಿರೋದೆಲ್ಲ ನಾನು ತೋರಿಸ್ತೀವಿ ಸರ್, ನಿಮಗೆಲ್ಲ ಯಾಕೆ ಬೆಂಕಿ ಹಾಕಿ ಇಷ್ಟೆಲ್ಲ ಮರ ಕಡ್ದಿರ್ ಮತ್ತೆ ಅಂತ ಕೇಳಿದಾಗ ರವಿ ಮತ್ತು ಇವರು ಮೊಬೈಲ್ ವೀಡಿಯೋ ಮಾಡ್ಕೊತಿದ್ದಾರೆ ಸರ್. ವೀಡಿಯೋ ಮಾಡ್ಕೊತಿದ್ದಾನೆ ಅಂತ ಹೇಳಿದ್ದಕ್ಕೆ ನನ್ನ ರವಿ ಅನ್ನೋರು ಮೊಬೈಲ್ ಇಸ್ಕೊಂಡು, ಸರ್ ಇಲ್ಲೇ ಇದೆ ಮೊಬೈಲ್,
ಹ್ಞೂ
ನೋಡಿ ಸರ್, ಮೊಬೈಲೆಲ್ಲ ಅಲ್ಲೇ ಒಡೆದು ಹಾಕಿ, ಮರಕ್ಕೆ ಕುಟ್ಟಿ ಒಡೆದು ಹಾಕಿ, ನಾವು ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಇದರಲ್ಲೇ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಒಡೆದಾಕಿ ಆದ್ರ ಮೇಲೆ ಮೊಬೈಲ್ ಯಾವಾಗ ಒಡೆದೋಯ್ತಾ, ಡ್ಯಾಮೇಜ್ ಆಯಿತಾ, ಅದಾದ್ರ ಮೇಲೆ ನನಗೆ ಇಂಥಲ್ಲಿ ಮೊಬೈಲ್ ಇದು ಯೂನಿಫಾರ್ಮ್ ಎಲ್ಲ ಹಿಡಿದು ಎಳೆದು ಇಲ್ಲೆಲ್ಲ ನನ್ನ ಶರ್ಟೆಲ್ಲ ಹೊಡೆದು ರವಿ ಮತ್ತು ಮಹೇಶ ಸರ್.
ಹ್ಞೂ ಹ್ಞೂ ಯಾರು ಹೇಳಿದ್ರು? ಎಳ್ದಾರ ಯಾರು? ಹ್ಞೂ ಹ್ಞೂ
ಆಮೇಲೆ ನನ್ನ ಹೆಲ್ಮೆಟ್ ಇತ್ತು ಸರ್, ಅದರಲ್ಲೆಲ್ಲ ಹೊಡೆಯಕ್ಕೆ ಬಂದಿತ್ತು ಸರ್ ನನ್ನ ತಂದೆ. ಅದನ್ನು ಹೊಡೆದಾದ ಹೊಡೆದ್ರ ಮೇಲೆ ಯಾವನೋ ಸೂಳೆ ಮಗನೇ ಬೋಳಿ ಮಗನೇ ಅಂತ ಬೇರೆ ವಲ್ಗರಾಗೆಲ್ಲ ಬೈದು, ನಿನ್ನ ನೋಡ್ಕೊಂತೀನಿ, ನಿನ್ನ ಈ ಥರ ಮಾ ಹೆಂಗೆ ಡ್ಯೂಟಿ ಮಾಡ್ತೀಯ ಇಲ್ಲಿ, ಆ ರೀತಿಯಾಗಿ ಹೀಗೆಲ್ಲ ಮಾಡಿ ಮಾತಾಡಿ ಸರ್.
ಹ್ಞೂ
ನನಗೆ ಸ್ವಲ್ಪ ಇಲ್ಲೆಲ್ಲ ತಲೆಗೆಲ್ಲ ಹೊಡೆದು ಸರ್.
ಓಕೆ.
ನಾನೊಂದು ಐದು ನಿಮಿಷ ನನಗೆ ಏನಾಯ್ತು ಅಂತ ಗೊತ್ತಾಗಿಲ್ಲ ಸರ್. ಆ ಜಾಗದಲ್ಲಿ ಅಲ್ಲೇ ಕುತ್ಕೊಂಡಿದ್ದೆ ಸರ್ ನಾನು.
ನಿಮ್ಮ ಜೊತೆಗೆ ಯಾರಿದ್ರು ನಿಮ್ಮ ಡಿಪಾರ್ಟ್ಮೆಂಟ್ ಅವರು?
ಸರ್, ನಾ ಒಬ್ಬನೇ ಹೋಗಿದ್ದೆ ಸರ್ ಅಲ್ಲಿ.